Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ರವಿ ಮತ್ತೆ ನೇತ್ರಾದು ಮದ್ವೆ ನೋಡಿ ಏನಿದೆಲ್ಲ, ಇದೆಲ್ಲ ನಿಜನಾ ಅಂತ ನಾಣಿ ಹತ್ರ ಕೇಳ್ತಾಳೆ. ಹೌದು ನಿಜ ಅಂತ ನಾಣಿ ಹೇಳ್ತಾನೆ. ಅಲ್ಲ ಅಣ್ಣ, ನಿಮ್ಮನ್ನ ನನ್ ಸ್ವಂತ ಅಣ್ಣ ಅಂತ ಅನ್ಕೊಂಡಿದೀನಿ, ನೇತ್ರ ಅವ್ರನ್ನ ನಮ್ ಕುಟುಂಬದವರು ಅಂತ ಅನ್ಕೊಂಡಿದೀನಿ, ನನ್ನ ಹತ್ರನೇ ನೀವು ವಿಷಯನ ಮುಚ್ಚಿಟ್ಬಿಟ್ರಲ್ಲ ಅಣ್ಣ. ಅಲ್ಲ ಅಣ್ಣ, ಇಷ್ಟು ದೊಡ್ಡ ಸತ್ಯ ಮುಚ್ಚಿಟ್ಟು ನೀವೇ ನೋವ ಅನುಭವಿಸ್ತಾ ಇದ್ರಲ್ವಾ, ನಾನು ಅಷ್ಟು ದೂರದವಳಾಗ್ಬಿಟ್ನಾ ಅಂತ ಕಾವೇರಿ ಕೇಳ್ತಾಳೆ. ಹಾಗೆಲ್ಲ ಹೇಳ್ಬೇಡಿ ಟೀಚರ್ ಅಮ್ಮ, ಈ ಮನೆಗೆ ನೀವು ಬಂದ್ಮೇಲೆ ನಿಮ್ ಸಮಸ್ಯೆನೇ ತುಂಬಾ ಇದೆ, ನಮ್ಮ ಸಮಸ್ಯೆನ ನಿಮ್ಗೆ ಹೇಳಿ ನಿಮ್ಗೆ ಇನ್ನೂ ಯಾಕೆ ತಲೆನೋವು ಕೊಡುದು ಅಂತ ಯಾವ್ದು ಹೇಳಲಿಲ್ಲ ಅಷ್ಟೇ, ದಯವಿಟ್ಟು ನಮ್ಮ ಕ್ಷಮಿಸಿ ಟೀಚರ್ ಅಮ್ಮ ಅಂತ ನಾಣಿ ಹೇಳ್ತಾನೆ. ನಂಗೆ ಅವತ್ತಿಂದಾನು ಅನುಮಾನ ಇತ್ತಣ್ಣ, ರವಿ ಸರು ನಿಮ್ ರೂಮಿಗೆ ಬರೋದು ಮಾತಾಡೋದೆಲ್ಲ ನೋಡಿನೇ, ನೇತ್ರ ಅವರು ಈ ಮನೆ ಸೊಸೆ, ಮನೆಯಲ್ಲಿ ಮಹಾರಾಣಿ ತರ ಇರ್ಬೇಕಾಗಿರೋರು ಇಲ್ಲಿ ಕೆಲ್ಸದವ್ರ ತರ ಇದಾರಲ್ಲ ಅಣ್ಣ, ನೆನ್ಸ್ಕೊಂಡ್ರೇನೆ ಹಿಂಸೆ ಆಗುತ್ತೆ ಅಂತ ಕಾವೇರಿ ಹೇಳ್ತಾಳೆ. ಟೀಚರ್ ಅಮ್ಮ, ನಿಮ್ಗೆ ಎಷ್ಟು ನೋವಾಗ್ತಾ ಇರ್ಬೇಕಾದ್ರೆ ಸುಬ್ಬಕ್ಕ ನನ್ನ ಸ್ವಂತ ತಂಗಿ, ನಂಗೆ ಎಷ್ಟು ನೋವಾಗಿರ್ಬೇಡ, ಆದ್ರೆ ಏನ್ ಮಾಡೋದು, ದೊಡ್ಡ ಮನೆ ಇದು, ಹೇಳಕ್ಕಾಗ್ದೆ ಬಿಡಕ್ಕಾಗ್ದೆ ಸುಮ್ನಿದ್ದೆ ಅಷ್ಟೇ ಅಂತ ನಾಣಿ ಹೇಳ್ತಾನೆ. ಏನು ಚಿಂತೆ ಮಾಡ್ಬೇಡಿ ಅಣ್ಣ, ಈಗ ನಂಗೆ ಎಲ್ಲಾ ವಿಷಯ ಗೊತ್ತಾಯ್ತಲ್ವಾ, ನಾನು ಎಲ್ಲಾನು ನಿಭಾಯಿಸ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಟೀಚರ್ ಅಮ್ಮ, ಈ ವಿಷಯದಿಂದ ನಿಮ್ಗೆ ಏನು ತೊಂದ್ರೆ ಆಗ್ಬಾರ್ದು, ಅದು ಅಲ್ದೆ ಸುಬ್ಬಕ್ಕ ತುಂಬಾ ಸಾಧ್ವಿ ಅವಳು, ಅವಳಿಗೆ ಇದನ್ನೆಲ್ಲ ಎದುರಿಸುವ ಧೈರ್ಯ ಇಲ್ಲ, ತುಂಬಾ ಸೂಕ್ಷ್ಮವಾದ ವಿಷಯ ಇದು, ಆದಷ್ಟು ನಾಜೂಕಾಗಿ ನಿಭಾಯಿಸ್ಬೇಕು ಅಂತ ನಾಣಿ ಹೇಳ್ತಾನೆ. ಅಣ್ಣ ನೀವು ಚಿಂತೆ ಬಿಡಿ, ಸರಿಯಾದ ಸಮಯ ಬರೋವರೆಗೂ ವಿಷಯ ಯಾರಿಗೂ ಗೊತ್ತಾಗಲ್ಲ, ಸಮಯ ಬಂದಾಗ ಸತ್ಯ ಎಲ್ಲಾರ್ಗೂ ಗೊತ್ತಾಗ್ಲೇಬೇಕು, ಗೊತ್ ಮಾಡಿಸ್ಲೇಬೇಕು. ಅಣ್ಣ ನೀವು ನಮ್ ಜೀವ ಕಾಪಾಡಿದೀರಾ, ನಿಮ್ ಋಣ ನನ್ ಮೇಲಿದೆ ನೋಡಿ, ನಿಮ್ ತಂಗಿ ಜೀವನನ ಸರಿ ಮಾಡೋದು ನನ್ ಜವಾಬ್ದಾರಿ ಅಂತ ಕಾವೇರಿ ಹೇಳ್ತಾಳೆ. ಅದನ್ ಕೇಳಿ ನಾಣಿಗೆ ತುಂಬಾನೇ ಖುಷಿ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಒಂದು ಸ್ಪೆಷಲ್ ಗೆಸ್ಟ್ ನ ಕರ್ಕೊಂಡ್ ಬರೋದಿದೆ, ಅದಕ್ಕೆ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಗಸ್ತ್ಯ ಹೋಗಿ ಗೆಸ್ಟ್ ನ ಕರ್ಕೊಂಡ್ ಬಂದ್ ಕೆಳಗಡೆ ಇಳಿಸ್ತಾನೆ. ಅದ್ ಬೇರೆ ಯಾರು ಅಲ್ಲ, ವೃಂದ ಆಗಿರ್ತಾಳೆ. ವೃಂದ ಮತ್ತೆ ಅಗಸ್ತ್ಯನ ಶಶಿ ನೋಡಿ ತುಂಬಾನೇ ಶಾಕ್ ಆಗ್ತಾರೆ, ಇವನೇನು ಕೇಳು ವಾಪಸ್ ಕರ್ಕೊಂಡ್ ಬಂದ ಅಂತ. ಅದನ್ನ ಕಾವೇರಿ ಕೂಡ ನೋಡಿ ತುಂಬಾನೇ ಬೇಜಾರಾಗ್ತಾಳೆ. ಶಶಿ ತುಂಬಾ ಬೇಜಾರಾಗಿ ಕಾವೇರಿ ಹತ್ರ ಬಂದು ಬೇಡದಿರೋ ವ್ಯಕ್ತಿನ ಮನೆ ಕರ್ಕೊಂಡ್ ಬಂದಿದ್ದಾನೆ, ಅವಳು ಅವಳನ್ನೇನಾದ್ರೂ ಹೊರಗಡೆ ಕಳಿಸ್ತೀವಂತ ಹೇಳಿದ್ರೆ ಅವಳನ್ನ ಯಾವ್ದೇ ಕಾರಣಕ್ಕೂ ಹೊರಗಡೆ ಕಳ್ಸಕ್ ಆಗಲ್ಲ, ಇನ್ ಕೇಸ್ ಏನಾದ್ರೂ ನೀವು ಅವಳನ್ನ ಮನೆಯಿಂದ ಆಚೆ ಕಳ್ಸರ ನಾನು ಕೂಡ ಅವಳ ಜೊತೆನೆ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಯಾಕಮ್ಮ ಈ ತರ ಆಡ್ತಾ ಇದ್ದಾನ ಅವನು, ಏನಾಗಿದೆ ಅವನ್ಗೆ ಅಂತ ಶಶಿ ಕೇಳ್ತಾರೆ. ಯಾಕಂದ್ರೆ ಅವರು ನನ್ನ ಅಗಸ್ತ್ಯ ಸರ್ ಅಲ್ಲ, ಅವ್ರು ಬೇರೆ ಯಾರೋ ಮಾವ ಅಂತ ಕಾವೇರಿ ಹೇಳ್ತಾಳೆ. ಅದನ್ ಕೇಳಿ ಶಶಿಗೆ ನಂಬಕ್ಕೆ ಆಗಲ್ಲ, ಅಷ್ಟು ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.